ಸೊ ಜೆ ಡಿ ಎಸ್ ಸಮಾವೇಶದಲ್ಲಿ ಜನವೋ ಜನ. ನಮ್ಮ ರಜತ ಮಹೋತ್ಸವ ಸಮಾವೇಶದಲ್ಲಿ ಎರಡರಿಂದ ಎರಡೂವರೆ ಲಕ್ಷ ಜನ ಸೇರಿದರು. ಬಟ್ ಒಂದಂತೂ ನಿಜ, ಮುಂದಿನ ಬಾರಿ ಜೆ ಡಿ ಎಸ್ಗೆ ನಲವತ್ತೈದರಿಂದ ಐವತ್ತು ಸೀಟು, ನಾವು ಒಬ್ಬಂಟಿಯಾಗಿ ಹೋದರೆ ಆ್ಯಂಡ್ then ಮೈತ್ರಿಯಾಗಿ ಹೋದರೆ ಸೊ ಎಂಬತ್ತು ಸೀಟು ಅಥವಾ ಅರವತ್ತೆಂಟರಿಂದ ಎಪ್ಪತ್ತು ಸೀಟು ಖಚಿತ ಅಂತ ಹೇಳ್ತಾ, as usual it's yours Karthik ಮೈಸೂರಿಂದ ಗುರುವಾರ ಗುರುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸ್ನೇಹಿತರೆ, ಹಾಸನದಲ್ಲಿ ನಮ್ಮ ಜೆ ಡಿ ಎಸ್ ಸಮಾ ನಮ್ಮ ಜೆ ಡಿ ಎಸ್ನ ರಜತ ಮಹೋತ್ಸವ ಸಮಾವೇಶ ನಡೀತು. ಸೊ ದೇವೇಗೌಡರು ಚಾಲೆಂಜ್ ಮಾಡಿದ್ರು, ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ then Kumaraswamy ಅವರು ಮಾತಾಡಿದ್ರು, ರೇವಣ್ಣ ಅವರು ಮಾತಾಡಿದ್ರು. ಒಂದು ಜೆ ಡಿ ಎಸ್ ಇಷ್ಟೆಲ್ಲ ಕಾರಣ ಆಗೋದಕ್ಕೆ ರೇವಣ್ಣ ರೇವಣ್ಣ ಆ್ಯಂಡ್ ಫ್ಯಾಮಿಲಿ ಅನ್ನೋದು ಒಂದು ಕಾರಣ ಇದೆ. ಅದು ಇರ್ಬೋದು, ನಿಜ ಇರ್ಬೋದು. ಅಧಿಕಾರ, ದೌಲತ್ತು, ದರ್ಪ ಇದೆಲ್ಲ ಒಂದು ಕಡೆ ಇಡೋಣ. ಬಟ್ ಒನ್ಸ್ ಅಗೈನ್ ದೇವೇಗೌಡರು ಕುಟುಂಬ ಹೊರಟೆ ಹೋಯ್ತು. ಪ್ರಜ್ವಲ್ಗೆ ಚಾರ್ಮ್ ಇತ್ತು, ಜೈಲ್ಗೆ ಹೋದ. ಇನ್ಯಾರು ಇಲ್ಲ, ಮೊಮ್ಮಕ್ಕಳು ಯಾರೂ ಬರಲ್ಲ. ಸೂರಜ್ ಇನ್ನೂ ಅಷ್ಟು ಸೀಸನ್ಡ್ ಆಗಿಲ್ಲ, ಅದು ಒಪ್ಕೊಳ್ತೀನಿ. ಬಟ್ ಒನ್ ಆಫ್ ಕುಮ್ ನಿಖಿಲ್ ಕುಮಾರಸ್ವಾಮಿ ಇವತ್ತಿನ ದಿನಕ್ಕೆ ಸೀಸನ್ಡ್ ಪೊಲಿಟಿಷಿಯನ್ ಆಗಿ ಹೊರಹೊಮ್ತಾ ಇದ್ದಾನೆ. ಸೊ ಒಂದಂತೂ ನಿಜ, ಮುಂದೆ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಆಗಿ ಹೊರಹೊಮ್ತಾನೆ. ಆ್ಯಂಡ್ then ಮುಂದೆ ಮುಂದಿನ ದಿನದಲ್ಲಿ ಜೆ ಡಿ ಎಸ್ಗೆ ದಾರಿ ಯಾವುದು ಅಂದರೆ ಅದು ನಿಖಿಲ್ ಕುಮಾರಸ್ವಾಮಿನೇ ದಾರಿ. ಆದರೆ ಏನೋ ಹಿರಿಯರೆಲ್ಲ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಪಟ್ಟ ಕಟ್ತಾ ಇಲ್ವೋ ಇನ್ನೊಂದು ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ನಿಖಿಲ್ ಕುಮಾರಸ್ವಾಮಿನ ಪಟ್ಟ ಕಟ್ಟಿದ್ರೆ ಯಂಗ್ಸ್ಟರ್ಸ್ ಎಲ್ಲ, ನಮ್ಮಂಥವ್ರು ಯಂಗ್ಸ್ಟರ್ಸು ಎಲ್ಲ ಓಟ್ ಹಾಕ್ತಾರೆ. ಎರಡನೇ ಪಾಯಿಂಟ್ ಏನಂತ ಅಂದರೆ ದೇವೇಗೌಡರು ಕುಡಿ ಅಂತಲೂ ಓಟ್ ಹಾಕ್ತಾರೆ. ಬಟ್ ಕುಮಾರಸ್ವಾಮಿ ಅವರು ದುಡುಕ್ತಾ ಇಲ್ಲ, ಅದಾಗೋ ಟೈಮಲ್ಲಿ ಆಗುತ್ತೆ. ಮೂರನೇದೇನಪ್ಪ ವಿಷಯ ಅಂತ ಅಂದರೆ, ನಮ್ಮಲ್ಲೇ ತಿಂದು ಉಂಡು ಮಲಗಿ ಎಲ್ಲನೂ ತೊಳ್ಕೊಂಡು ಹೋದಂಥವರು ತುಂಬ ಜನ ಇದ್ದಾರೆ. ಅದರಲ್ಲಿ ಒನ್ ಆಫ್ the greatest ಯಾರಪ್ಪ ಏನು ಅಂದರೆ ದಪ್ಪಗೆ ಇರುವ ದಡಿಯ ಶಿವಲಿಂಗೇಗೌಡರು. ಸೊ ಹಾಸನದ ಅರಸೀಕೆರೆ ಶಾಸಕರು. ಸೊ ಅವ್ರ ಬಗ್ಗೆ ತುಂಬ ವಾಗ್ದಾಳಿಗಳಾಯಿತು, ಅದು ನಿಜಾನೇ. ನಾನು ಶಿವಲಿಂಗೇಗೌಡರಿಗೆ ಹೇಳೋದಿಷ್ಟ, ಅದಾದ ನಂತರದಲ್ಲಿ ನಮ್ಮ ಸಮಾವೇಶ ನಂತರದಲ್ಲಿ ನಾವು ಮಾಡ್ತೀವಿ, ನಿನ್ನ ಯಾರು ಇಟ್ಕೊಂಡಿರೋರಪ್ಪ ಶಿವಲಿಂಗೇಗೌಡ್ರೆ, ದಯವಿಟ್ಟು ಮಾಡಿ. ನಿನಗೆ ಅಲ್ಲಿ ಸೇರಿರ್ತಕ್ಕಂಥ ಜನಗಳು ನಾ ನೋಡಿ ನಿನಗೆ ಚಳಿ ಜ್ವರ ಬಂದಿದೆ. ಆಮೇಲೆ ಹಿಂದೆ ಏನೋ ಗೆರೆ ಇರಬೇಕು ಅಂದಲ್ಲ, ಅದು ಜೆ ಡಿ ಎಸ್ಸಲ್ಲಿ ಇರೋವ್ರಿಗೆ ಮಾತ್ರ ಗೆರೆ ಇತ್ತು. ಬೈ ಚಾನ್ಸ್ ಪೀಪಲ್ ಚಾಯ್ಸ್ ಆಗಿ ಗೆದ್ದುಬಿಟ್ಟಿದ್ಯಾ ನೀನು. ಸೊ ಹಾಗಾಗಿ ನಿನ್ನ ದುರಹಂಕಾರಕ್ಕೆ ಜನ ಮಟ್ಟ ಹಾಕ್ತಾರೆ. ಅರಸೀಕೆರೆಲ್ಲೇ ನಿಲ್ಲಿಸ್ತೀವಿ ರೇವಣ್ಣನ. ಹೊಳೆ ನರಸೀಪುರದಲ್ಲಿ ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ, ಆದರೂ ಕಷ್ಟಪಡ್ತೀವಿ. ಬಟ್ ಸೋತ್ರು ನಮ್ಮ ಓಟು ನಮ್ಮ ಜೊತೆ ಇರಲಿ ಅಂತ ಎರಡೆರಡು ಕಡೆ ಸ್ಪರ್ಧೆ ಮಾಡ್ತೀವಿ, ಮಾಡಲೇಬೇಕು. ಬಟ್ ನಿನಗಂತೂ ಉಳಿಗಾಲ ಇಲ್ಲ. ಇಷ್ಟೊಂದು ದುರಹಂಕಾರ ಅಹಂಕಾರ ಪಡೋ ನೀನು ಯಾವುದೇ ಕಾರಣಕ್ಕೂ ಮಂತ್ರಿ ಆಗಬಾರ್ದು. ಮಂತ್ರಿ ಆಗೋದಕ್ಕೆ ನಾನು ಜೆ ಡಿ ಎಸ್ಗೆ ಹೋದೆ ಅಂತ ಹೇಳೋ ಅಂಥ ನೀನು ಮಂತ್ರಿಗಿರಿ ಇಷ್ಟೊತ್ತಿಗೆ ಆಗಬೇಕಿತ್ತು. ಸಿ ಡಿ ಶಿವು ಮುಖ್ಯಮಂತ್ರಿ ಆಗಲ್ಲ, ನೀನು ಮಂತ್ರಿ ಆಗಲ್ಲ. ಇದು ನಿನ್ನ ಹಣೆ ಬರ, ನಿನ್ನ ಕೆಳಗೆ ಇರೋ ಗೆರೆ, ನಿನಗೆ ಬರೆ ಹಾಕಾಯ್ತು ಜನ. ಆದರೆ ಸ್ನೇಹಿತರೆ, ಒಂದಂತೂ ನಿಜ, ಅದೇನಾರ ಇರಲಿ, ಶಿವಲಿಂಗೇಗೌಡಂದು ಜೆ ಡಿ ಎಸ್ಗೆ ಹೊಸ ಚೈತನ್ಯ ಬಂದಿದೆ. ಸೊ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ಸು ಮುಗ್ದೇ ಹೋಯ್ತು, ಹಾಗೇ ಹೋಯ್ತು ಅಂತ ಹೇಳೋ ಅಂಥವ್ರಿಗೆ ನಮ್ಮ ಹೆಮ್ಮೆಯ ಹಾಸನದ ಜನ, ನನ್ನ ಜಿಲ್ಲೆಯ ಜನ ಉತ್ತರ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಆಗಲಿ, ದೇವೇಗೌಡ ಆಗಲಿ, ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅಥವಾ ಹಿರಿಯರು ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ಸು ಪುಟಿದೇಳುತ್ತೆ. ನಾನು ನಿಮ್ಗೆ ಹೇಳೋದಕ್ಕೆ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಂಬತ್ತೊಂಬತ್ತನೇ ಇಸ್ವಿಲಿ ಜನತಾದಳ ಅಂತ ಇತ್ತು, ಎರಡು ಸೀಟಿತ್ತು. ತೊಂಬತ್ನಾಲ್ಕರಲ್ಲಿ ದೇವೇಗೌಡರು ಸಿ ಎಮ್ ಆದರು, ತೊಂಬತ್ತಾರರಲ್ಲಿ ಪ್ರಧಾನಮಂತ್ರಿ ಆದರು. ತೊಂಬತ್ತೊಂಬತ್ತರಲ್ಲಿ ಹತ್ತು ಸೀಟು ಬಂತು. ಇದೇ ಚಲುವರಾಯಸ್ವಾಮಿ ಅವರೆಲ್ಲ ಮುತ್ತುರತ್ನಗಳನ್ನ ಹತ್ತರಲ್ಲಿ ಗೆದ್ದಿದ್ರು. ತದನಂತರದಲ್ಲಿ ಮತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೆಂಟು ಸೀಟು ಬಂದು ಅಧಿಕಾರ ಮಾಡ್ತು. ಐವತ್ತೆಂಟು ಸೀಟು ಬಂದಾಗ ಸಿದ್ದರಾಮಯ್ಯ ಘಟಾನುಘಟಿಗಳು P G R Scindia, M P Prakash ಇವರೆಲ್ಲ ಇಷ್ಟಿದ್ದು ಐವತ್ತೆಂಟು ಸೀಟು ಬಂತು. ಎರಡು ಸಾವಿರದ ಎಂಟರಲ್ಲಿ ನಾವು ಅಧಿಕಾರ ಕೊಟ್ಟಿಲ್ಲ ಅಂತ ನಮಗೆ ಇಪ್ಪತ್ತೆಂಟು ಸೀಟ್ ಕೊಟ್ಟರು. ತದನಂತರದಲ್ಲಿ ನಮ್ಮ ಜೊತೆ ಯಾರೂ ಇಲ್ಲದೆ ಇರೋವಂಥ ಸಂದರ್ಭದಲ್ಲಿ, ಅಂದರೆ ಘಟಾನುಘಟಿ ನಾಯಕರು ಇಲ್ಲದೆ ಇರೋವಂಥ ಸಂದರ್ಭದಲ್ಲೂ ಕುಮಾರಸ್ವಾಮಿಯ ಹೋರಾಟದಲ್ಲಿ ನಲವತ್ತು ಸೀಟು ತೊಗೊಂಡ್ವಿ. ಇವತ್ತು ಹೇಳ್ಬೋದು ನಮ್ಮ ಕುರುಬರಾಮಯ್ಯನವರು, ನಾನಿದ್ದಾಗ ಐವತ್ತೆಂಟಿತ್ತು ಇಲ್ಲ ಅಂತ. ನಾನು ಕುರುಬರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ಆಯ್ತಪ್ಪ ನಮ್ದು ಹತ್ತೊಂಬತ್ತು ಹದಿನೆಂಟು ಎಷ್ಟೋ ಇದೆ, ಈಗ ಹದಿನೆಂಟು ಸೀಟಿದೆ ಅಲ್ವಾ, ನಿನಗೆ ತಾಕತ್ತಿದ್ದರೆ ನೀನು ಭಾಳ ಹಿಂದೂ ತುಂಡು ಅಂತೀಯಲ್ಲ, ಒಂದು ಪಾರ್ಟಿ ಮಾಡಿಬಿಟ್ಟು ಮಾಡು, ನಿನ್ನ ಕೈಲಿ ಆಗೋದಿಲ್ಲ, ಅದು ಮಾಡೋಕ್ಕಾಗೋದಿಲ್ಲ, ನೀನು ಅದಕ್ಕೆ ಹೋಗ್ಬಿಟ್ಟು ಕಾಂಗ್ರೆಸ್ ಗೂಡನ್ನ ಸೇರಿದೆ, ಇರಲಿ, ನಿನಗೂ ಮುಖ್ಯಮಂತ್ರಿನೂ ಆಗಿದೆಯಾ ಎರಡನೇ ಬಾರಿ, ಸಂತೋಷ. ಆದರೆ ಒಂದಂತೂ ನಿಜ ಸ್ನೇಹಿತರೆ, ಸೊ ಜೆ ಡಿ ಎಸ್ ಇದ್ರೇ ಈ ರಾಜ್ಯದಲ್ಲಿ ಏನಾರು ಒಳ್ಳೆಯದನ್ನು ಕಾಣೋದಕ್ಕೆ ಸಾಧ್ಯ. ಹಂಗನ್ಬಿಟ್ಟು ಜೆ ಡಿ ಎಸ್ಸಲ್ಲಿ ಭ್ರಷ್ಟಾಚಾರ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. Worst among the best, J D S is the best. ಆಮೇಲೆ ಇನ್ನೊಂದು, ಬಿ ಜೆ ಪಿಯವ್ರಿಗೆ, ಬಿ ಜೆ ಪಿಯಲ್ಲಿ ಆ ಯಡಿಯೂರಪ್ಪ ಮತ್ತು ಅವನ ಮಗನ್ನ ಇನ್ನೂ ಯಾಕೆ ಹಿಡ್ಕೊಂಡಿದ್ದಾರೆ we don't know. ದಯವಿಟ್ಟು ಬಿ ಜೆ ಪಿಗೆ ಏನಾರು ಶತ್ರು ಅಂದರೆ ಅವರೇ, ಅವ್ರನ್ನ ಒದ್ದೋಡಿಸಿ ಕ್ಲೀನ್ ಮಾಡಿ. ಒಂದು ವೇಳೆ ಅಧಿಕಾರಕ್ಕೆ ಬಂದಿಲ್ಲ ಅಂದರೂ ಇನ್ನೊಂದು ಐದು ವರ್ಷ ಕಷ್ಟಪಟ್ಟರೆ ನೆಕ್ಸ್ಟ್ ಟೈಮ್ ಬರ್ಬೋದು. ನೀವೆಲ್ಲೋದ್ರೂ ಅಧಿಕಾರ ಅಧಿಕಾರ ಅಂತ ಹೋದರೆ ಇದೇ ಆಗೋದು. ಈಗ ನೀವು ಮಹಾರಾಷ್ಟ್ರದಲ್ಲಿ ಮಾಡಿದ್ರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಆ ಸೈಡ್ಗೆ ಎರಡೂವರೆ ವರ್ಷದಲ್ಲಿ ಮಾಡಿದ್ರಿ, ಆ ಥರ ಓಕೆ, ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ಇಲ್ಲಿ ಹೊಂದಾಣಿಕೆ ಆಗೋದ್ರೆ ಮಿನಿಮಮ್ ನೂರ ಅರವತ್ತರಿಂದ ನೂರ ಎಪ್ಪತ್ತು ಸೀಟ್ ಬರುತ್ತೆ, ಜೆ ಡಿ ಎಸ್ ಅರವತ್ತೆಂಟು ಬರುತ್ತೆ, ಬಿ ಜೆ ಪಿ ಎಂಬತ್ತು ಸೀಟ್ ಬರುತ್ತೆ. ಇದು ನಮ್ಮ ಲೆಕ್ಕಾಚಾರ. ಬಟ್ ಏನು ಎತ್ತ ಗೊತ್ತಿಲ್ಲ, ಬಟ್ ಪಾಸಿಟಿವ್ ಆಗಿರುತ್ತೆ. ಸೊ ಮುಂದಿನ ಬಾರಿ ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ ಮನೆಗೆ ಹೋಗುತ್ತೆ. ಸೊ ಸ್ನೇಹಿತರೆ, ಯಶಸ್ವಿಯಾಗಿದೆ ನಮ್ಮ ರಜತ ಮಹೋತ್ಸವದ ಸಭೆ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ it's yours Karthik. ನಮಸ್ಕಾರ.